ಇಡೀ ತಾಲೂಕಿಗೆ ಕೂಡ ಸಂತೋಷವಾಗಿರ್ತಕ್ಕಂಥ. ಹೌದು, ಸುಮಾರು 30-35 ವರ್ಷಗಳ ಒಡನಾಟ.
ತಮ್ಮ ಹಂಗೆ ಮಗನಂಗೆ ನೋಡ್ಕೊಂಡಿದ್ದಾರೆ ನನ್ನ.
ಬಡವರು ಹೋದರೆ ವಾಪಸ್ ಕಳಿಸಲ್ಲ. ನಮ್ಮ ಉತ್ನೂರು ಪಂಚಾಯತಿ 14 ಪಂಚಾಯತಿನಲ್ಲಿ ಆ ಯಪ್ಪನಿಗೆ ದೇವರು ಅಂತ ತಿಳ್ಕೊತಾರೆ.
ಇಲ್ಲಿ ಆ ಥರದ್ದು ಗುರುತಿಸಿ ಇನ್ನೂ ಇನ್ನೂ ಅವಾರ್ಡ್ಸ್ ತುಂಬ ಕೊಡಲಿ ಅಂತ ಸಂತೋಷಿಸ್ತಾ ಇದ್ದೀನಿ.
మా తండ్రి తర వచ్చి మమ్మల్ని బిడ్డల తర చూసి ఆడే ఉండి.
ಅವ್ರಿಗೆ ಡಾಕ್ಟ್ರೇಟ್ ಪದವಿ ಕೊಟ್ಟು ನಮಗೆಲ್ಲ ಖುಷಿ ತಂದಿದೆ.
ಈಗಾಗಲೇ ಒಂದು ಸಂತೋಷ ಸುದ್ದಿ ಅಂದರೆ, ನಮ್ಮ ಖ್ಯಾತ ವಕೀಲರಾಗಿರ್ತಕ್ಕಂಥ ಮತ್ತು ಸಮಾಜ ಸೇವಕರು ಮತ್ತು ದೀನದಲಿತರ ಬಂಧುಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವೈಎಂ ರೆಡ್ಡಿ ಸರ್ ಅವರಿಗೆ Asia International Academy and Research ಕಾಲೇಜಿನಿಂದ ಏನು ಡಾಕ್ಟರೇಟ್ ಪದವಿ ಬಂದಿದೆ ಅನ್ನೋದು ಇಡೀ ತಾಲೂಕಿಗೆ ಒಂದು ಸಂತೋಷ ಸಂಗತಿ ಅಂತ ಹೇಳ್ಬೋದು. ಯಾಕೆ ಅಂದರೆ ಸುಮ್ಮನೆ ಯಾವುದೇ ಇಂಟರ್ನ್ಯಾಷನಲ್ ಕಾಲೇಜ್ ಆಗಲಿ ಇನ್ನೊಂದಾಗಲಿ ಕೂಡ ಎಲ್ಲಿ ಕೂಡ ಪ್ರಶಸ್ತಿ ಕೊಡೋಕ್ಕಾಗಲ್ಲ. ಆ ಒಂದೊಂದು ಪ್ರಶಸ್ತಿ ಗಿಟ್ಟಿಸ್ಕೋಬೇಕು ಅಂದರೆ ನಾವು ಸಮಾಜದಲ್ಲಿ ಒಂದು ಮಟ್ಟಕ್ಕೆ ಬಂದಿರಬೇಕಂದ್ರೆ ಸುಮ್ಮನೆ ನಾವು ಅದನ್ನು ತೋರಿಸ್ಕೊಳಕ್ಕಾಗಲ್ಲ. ಸುಮಾರು ವರ್ಷಗಳಿಂದ ಅನೇಕ ದೇವಸ್ಥಾನಗಳನ್ನು ಬಡಬಗ್ಗರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಅನೇಕ ಜನ ಅಂಗವಿಕಲರಿಗೆ ಪ್ರತಿಯೊಂದು ರಂಗದಲ್ಲೂ ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಸಹಾಯತ್ವವನ್ನು ಮಾಡಿರ್ತಾರೆ. ಅದೇ ರೀತಿಯಾಗಿ ಅವರ ವೃತ್ತಿಯಲ್ಲೂ ಕೂಡ ಏನು ಈಗಾಗಲೇ ಸುಮಾರು 40 ವರ್ಷಗಳ ಸುದೀರ್ಘ ಒಂದು ಅನುಭವದಲ್ಲಿ ಹೈಕೋರ್ಟ್ನಲ್ಲಿ ಖ್ಯಾತ ವಕೀಲರಾಗಿ ಸೇವೆ ಸಲ್ಲಿಸಿರ್ತಾರೆ. ಮತ್ತು ಅದೇ ರೀತಿಯಾಗಿ ಕಲಾರಂಗದಲ್ಲಿ ಒಳ್ಳೆಯ ಕಲಾ ನಿಪುಣರಾಗಿ ಕಲಿಯುಗದ ಶ್ರೀಕೃಷ್ಣ ಅನ್ನೋ ಒಂದು ರೀತಿಯಲ್ಲಿ ತನ್ನ ಒಂದು ಇದನ್ನು ಮಾಡಿ ಅಲ್ಲಿ ಒಳ್ಳೆಯ ಒಂದು ನೃತ್ಯವನ್ನು ಮತ್ತು ಅನೇಕ ಜನರನ್ನು ಆಕರ್ಷಣೆ ಮಾಡಿ ಆ ಒಂದು ಕಲಾರಂಗದಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಛಾಪವನ್ನು ಮೂಡಿಸ್ತಾರೆ. ಈ ಎಲ್ಲ ಒಂದು ಅವರ ಸೇವೆಯನ್ನು ನೋಡಿ ಏನು ಈಗಾಗಲೇ Asia International Academy and Research College doctorate ಪದವಿ ಕೊಟ್ಟಿದೆ ಅನ್ನೋದು ಇಡೀ ತಾಲೂಕಿಗೆ ಕೂಡ ಸಂತೋಷವಾಗಿರ್ತಕ್ಕಂಥ ಒಂದು ವಿಷಯ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಅವರು ತನ್ನ ಒಂದು ಸೇವೆಯನ್ನು ಈಗಾಗಲೇ ಎಷ್ಟು ಮಾಡಿದರೋ ಇನ್ನು ಮುಂದೆ ಕೂಡ ಅದೇ ರೀತಿ ಮಾಡಬೇಕು. ಅವರಿಗೆ ಆ ಭಗವಂತ ಎಲ್ಲ ರೀತಿಯಲ್ಲೂ ಕೂಡ ಶಕ್ತಿ ಕೊಟ್ಟು ಇನ್ನಷ್ಟು ಬಡಬಗ್ಗರ ಸೇವೆಯನ್ನು ಮಾಡಿ ಮುಳುಬಾಗಿಲು ತಾಲೂಕಿನ ಆ ದೀನದಲಿತರ ಒಂದು ಆಶಾ ಕಿರಣವಾಗಿ ಬೆಳಿಬೇಕು ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ. ಇಷ್ಟು ಮಾತಾಡಲು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ.
ಅಂದ್ರೆ ಯಾವಾಗಲೂ ಅವರು ಒಡನಾಡಿಗಳಾಗಿ ಅವ್ರು ನೋಡ್ತಾ ಬಂದಿದ್ದೀರ ನೀವು?
ಹೌದು, ಸುಮಾರು 30-35 ವರ್ಷಗಳ ಒಡನಾಟ. ರಾಜಕೀಯ ರಂಗದಲ್ಲಾಗಿರ್ಬೋದು, ಸಾಮಾಜಿಕ ರಂಗದಲ್ಲಾಗಿರ್ಬೋದು, ಧಾರ್ಮಿಕ ರಂಗದಲ್ಲಿ, ಯಾವುದೇ ರಂಗದಲ್ಲಾಗಿದ್ರು ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಸೇವೆಯನ್ನು ಮಾಡಿ ಒಳ್ಳೆಯ ಶಾಪವನ್ನು ಮೂಡಿಸಿರ್ತಕ್ಕಂಥ ಒಬ್ಬ ಗಣ್ಯರು. ಇಡೀ ಮುಳುಬಾಗಿಲು ತಾಲೂಕಿನಲ್ಲಿ ಒಳ್ಳೆಯ ರಾಜಕೀಯ ಧುರೀಣರು. ಆಲಂಗೂರು ಶ್ರೀನಿವಾಸ್ ಇದ್ದಾಗ ಕೂಡ ಅವರ ಒಬ್ಬ ಹತ್ತಿರದ ಒಡನಾಟಗಳಾಗಿ ಮುಳುಬಾಗಿಲು ತಾಲೂಕಿನ JDS ಪಕ್ಷದಲ್ಲಿ ಅವರು ತಾಲೂಕ್ ಪಂಚಾಯಿತಿ ಉಪಾಧ್ಯಕ್ಷರಾಗಿ, ಸದಸ್ಯರಾಗಿ ಒಳ್ಳೆ ರೀತಿಯಾಗಿರ್ತಕ್ಕಂಥ ಬಡಬಗ್ಗರ ಸೇವೆ ಮಾಡಿ ಸುಮಾರು ಊರುಗಳಲ್ಲಿ ಗುಡಿಸಲಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಗುಡಿಸಲನ್ನು ತಾನೇ ಕಿತ್ತು ಮುಡಿನೂರು ಗ್ರಾಮದಲ್ಲಾಗಿರ್ಬೋದು, ಇನ್ನಿತರೆ ಎಲ್ಲ ಗ್ರಾಮಗಳಲ್ಲೂ ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಸೇವೆ ಮಾಡಿರ್ತಾರೆ. ಅದ್ರ ಬಗ್ಗೆ ನಮಗೆ ಹೆಮ್ಮೆ ಕೂಡ ಇದೆ.
ಎಲ್ಲ ಸೇವೆಗಳನ್ನು ಗುರುತಿಸಿ ಕೊಟ್ಟಿದ್ದಾರೆ.
ಹೌದು, ಈ ಎಲ್ಲ ಸೇವೆಗಳನ್ನ ಗುರುತಿಸಿ ಅವ್ರಿಗೆ ಈ ಡಾಕ್ಟರೇಟ್ ಪದವಿ ಕೊಟ್ಟಿರೋದು ನಮ್ಗೆಲ್ರಿಗೂ ಕೂಡ ಸಂತೋಷದ ವಿಷಯ.
ನೀವು ಅವ್ರ ಒಡನಾಡಿಗಳಾಗಿ ಇನ್ನೂ ಏನಾದರೂ ಅವ್ರಿಗೆ ಏನಾದ್ರು ಇನ್ನೂ ಅವಕಾಶಗಳು ಬೇರೆ ರೀತಿಯಲ್ಲಿ ನಿಮ್ಗೆ ಹಿಂಗ್ ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ?
ಹೌದು, ಇಂಥ ಒಂದು ಸೇವೆಯನ್ನು ಮಾಡಿ ಸರ್ಕಾರ ಗುರುತಿಸಿ ಈಗ ನಮ್ಮ ಏನು ತಮಿಳುನಾಡು ಸರ್ಕಾರ ಕೊಟ್ಟಿದೆ ಹೊಸೂರಲ್ಲಿ, ನಮ್ಮ ಕರ್ನಾಟಕ ಸರ್ಕಾರ ಕೂಡ ಪದ್ಮಭೂಷಣ ಪ್ರಶಸ್ತಿ ಕೊಟ್ಟರು ಕೂಡ ತಪ್ಪೇನಿಲ್ಲ. ಯಾಕಂದ್ರೆ ಸಮಾಜದಲ್ಲಿ ಸೇವೆ ಮಾಡೋರಿಗೆ ಪ್ರಶಸ್ತಿ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ಸುಮ್ನೆ ಏನೋ ಒಂದು ನಾನು ಆ ಸಂಘ ಈ ಸಂಘ ಇನ್ನೊಂದು ಅಂತ ಹೇಳ್ಕೊಂಡ್ ಬರ್ತಾ ಇರೋದು ಅಂತವ್ರಿಗೆಲ್ಲ ಕೂಡ ಡಾಕ್ಟರೇಟ್ ಕೊಡ್ತಾರೆ. ಸಮಾಜದಲ್ಲಿ ಇಂಥ ಸೇವೆ ಮಾಡಿದವ್ರಿಗೆ ಡಾಕ್ಟರೇಟ್ ಪದವಿ ಕೊಟ್ಟರೆ ಸಂತೋಷ ಅಲ್ವಾ? ನಮ್ಮ ಸರ್ಕಾರ ಕೂಡ ಇಂಥವ್ರನ್ನ ಗುರುತಿಸಿ ಅವ್ರಿಗೊಂದು ಪ್ರಶಸ್ತಿ ಕೊಟ್ರೆ ಅವ್ರಿಗೂ ಒಂದು ಹುಮ್ಮಸ್ಸಿರುತ್ತೆ, ಮುಂದೆ ಸಮಾಜ ಸೇವೆ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಇದೆ.
ನಮ್ಮ ಸಾರು ವೈಎಂ ರೆಡ್ಡಿ, ಖ್ಯಾತ ವಕೀಲರು, ಹೈಕೋರ್ಟ್, ವಿ ನಾಗರೆಡ್ಡಿ ಅಂತ, ಉತ್ನೂರು ಪಂಚಾಯತಿ, ಮುಳಬಾಗಿಲು ತಾಲೂಕು, ಕೋಲಾರ ಡಿಸ್ಟಿಕ್. ನನ್ನ ಬಂದು ಪಂಬ್ರಳ್ಳಿ. ನಮ್ಮ ಸಾರು ಹೈಕೋರ್ಟ್ ವಕೀಲರು. ನಮ್ಮ ಬಾಸ್ ಜಾಸ್ತಿ 15 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಅವ್ರ ಹತ್ರ. ನನಗೆ ಡಾಕ್ಟರ್ ಅವಾರ್ಡ್ ಬಂದಿರೋದು ಜಾಸ್ತಿ ಸಂತೋಷ ಆಗಿದೆ. ಯಾಕಂದರೆ ನಮ್ಮ ಹುಡುಗರೆಲ್ಲ ಯುವಕರು ನಮ್ಮೂರಲ್ಲಿ ಗಣೇಶ ಹಬ್ಬ ಆಗಲಿ, ಯಾವುದಾರು ಆಚರಣೆ ಆಗಲಿ, ಸಂಕ್ರಾಂತಿ ಆಗಲಿ, ಯಾವುದೇ ಒಂದು ಇದಾಗಲಿ ಫಂಕ್ಷನ್ ಮುಂದೆ ಇರ್ತಾರೆ. ಏನಾಗಲಿ ಮುಂದೆ ಇದ್ದು ನಿಂತ್ಕೊಂಡು ಮಾಡ್ತಾರೆ. ಮತ್ತು ಡಾಕ್ಟರ್ ಅವಾರ್ಡ್ ಬಂದಿರೋದಕ್ಕೆ ಜಾಸ್ತಿ ಸಂತೋಷ. ಇವಾಗ ರಾಮರೆಡ್ಡಿ ಅವ್ರು ಬಂದಿದ್ದಾರೆ, ಅವರು ಅಷ್ಟೇ ಫೋನ್ ಮಾಡಿದೆ ಯಾಕೆ ಅಂದರೆ ಹೇಳಿದ್ದೀನಿ ಡಾಕ್ಟ್ರೇಟ್ ಬಂದಿದೆ, ನಂಗೆ ಸಂತೋಷ ಆಗಿದೆ. ನಮ್ಮ ಫ್ರೆಂಡ್ಸು 500 ಜನಕ್ಕೆ ವಾಟ್ಸಪ್ ಮಾಡಿದ್ದೀನಿ, ಅವರು ಅಷ್ಟೇ ಜಾಸ್ತಿ ಸಂತೋಷ ಪಟ್ಟಿದ್ದಾರೆ. ಇನ್ನೂ ಅಷ್ಟು ಐಶ್ವರ್ಯ ಎಲ್ಲ ಬಂದು ಸುಖ ಶಾಂತಿಯಾಗಿ 100 ವರ್ಷ ಬಾಳಲಿ ಅಂತ ನನಗೆ ಆಸೆ ಆಗಿದೆ.
ನಿಮ್ಗೂ ಅವ್ರಿಗೂ ಒಡನಾಟ ಹೇಗಿದೆ?
ಸರ್, ಜಾಸ್ತಿ ಜಾಸ್ತಿ ಒಡನಾಟ ಇದೆ. ತಮ್ಮ ಹಂಗೆ ಮಗನಂಗೆ ನೋಡ್ಕೊಂಡಿದ್ದಾರೆ ನನ್ನ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಮಗನನ್ನ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ, ನನಗೆ ಸಂತೋಷ ಆಗ್ತಾ ಇದೆ.
ಸರ್, ನಮ್ಮದು ವಾಣಿಗನಹಳ್ಳಿ, ವಿ ಮಣಿವೆಂಕಟಪ್ಪ ಅಂತ. ನಾನು ಭಾಳ ಕಷ್ಟದಲ್ಲಿದ್ದೆ. ನಮ್ಮ ವೈಎಂ ರೆಡ್ಡಿ ಸಾರು ಓಪನಲ್ಲಿ ಕೂತ್ಕೊಂಡಿದ್ದರು. ಹೋದೆ ನಾನು, ಸರ್ ನನಗೆ ಹಿಂಗೆ ಒಂದು ಲೋನ್ ಬೇಕಾಗಿತ್ತು, ಕಷ್ಟ ಆಗಿಬಿಟ್ಟಿದೆ. ಆವಾಗೆ ಫೋನ್ ಮಾಡಿದ್ರು. ಫೋನ್ ಮಾಡಿ ಆ ಅಮ್ಮನಿಗೆ, ಏನಮ್ಮ ಲೋನ್ ಕೊಡ್ಸಮ್ಮ ಅಂದ. 12 ಲಕ್ಷ ಲೋನ್ ಕೊಡಿಸಿ. ನಮ್ಮ ವಾಣಿಗನಹಳ್ಳಿನಲ್ಲಿ 25 ಮನೆಗೆ ಸಿಮೆಂಟು, ಬಡವರು ಹೋದರೆ ವಾಪಸ್ ಕಳಿಸಲ್ಲ. ನಮ್ಮ AC Krishnappa ಅಂತಿದ್ರು, ಮನೆ ಸಪ್ಪಡಿಗಳೆಲ್ಲ ಅವರು ಹೋಗಿದ್ದು. ಆವಾಗ ತಳ್ಳಿಬಿಡು ಅಂತ ಅವರು ಆಶೀರ್ವಾದ ಕೊಟ್ಟರು.
ಅಂಥ ಮಹಾನುಭಾವರು ನಮ್ಮ ಉತ್ನೂರು ಪಂಚಾಯತಿನಲ್ಲಿ ಬೆಳಗ್ಗೆ ಚಿವನರಹಳ್ಳಿ ಮುನಿರಾಜಪ್ಪ ಅಂತ ಮೇಷ್ಟ್ರು ಅವರು, ಪಮ್ಮರಹಳ್ಳಿ ಅಂಬರೀಷ್ ಅಂತ ಅವರು ಬಂದು ನನ್ನ ಕೂಗಿದ್ರು. ಹೋಟ್ಲಿನಲ್ಲಿದ್ದರು. ಹೋದೆ, ಮಣಿಂಟಪ್ಪ ಏನಪ್ಪ ಆ ಅಪ್ಪನು ನಮ್ಮ ಏರಿಯಾ ಬಿಟ್ಬಿಟ್ಟು ಬೇರೆ ತಮಿಳ್ನಾಡಲ್ಲಿ ಹೋಗ್ಬಿಟ್ಟು ಅವಾರ್ಡ್ ತಗೊಂಡಿದ್ದಾರೆ, ನನಗೆ ಭಾಳ ಸಂತೋಷ ಆಯಿತು, ನನ್ನ ಮಾತು ಹೇಳಬೇಕು ಮುನಿರಾಜಪ್ಪ ಮೇಷ್ಟ್ರು ಅಂತ ಅವರು. ಭಾಳ ನಮಗೆ ನಮ್ಮ ಡಿಸ್ಟಿಕ್ನಲ್ಲೇ, ನಮ್ಮ ಏರಿಯಾನಲ್ಲೇ, ನಮ್ಮ ಉತ್ನೂರು ಪಂಚಾಯತಿ 14 ಪಂಚಾಯತಿನಲ್ಲಿ ಆ ಅಪ್ಪನಿಗೆ ದೇವರು ಅಂತ ತಿಳ್ಕೊತಾರೆ. ಒಳ್ಳೆಯ ಮನುಷ್ಯನು ಸರ್. ಆ ಮಹಾನುಭಾವನು ನಮಗೆ ಒಳ್ಳೆಯ ಕೆಲಸ ಮಾಡಿ ಕೊಟ್ಟಿದ್ದಾನೆ. ಡಾಕ್ಟ್ರು ಅಸೆಸ್ಮೆಂಟು ಬಂದಿರೋದು ನಮಗೆ ಬಹಳ ಸಂತೋಷ ಆಗ್ತಾಯಿದೆ ಸರ್.
ನಮಸ್ಕಾರ, ವೈಎಂ ರೆಡ್ಡಿ ಲಾಯರ್ ಬಗ್ಗೆ ಮಾತಾಡ್ಬೇಕು ಅನ್ಸ್ಕೊತಿದ್ನಿ. ನನ್ನ ಹೆಸರು ಸೌಂದರ್ಯ. ನಾನೀಗ ಇಲ್ಲಿ ಕಂಪ್ಯೂಟರ್ ಆಪ್ರೇಟರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಅವ್ರಿಗೆ ಡಾಕ್ಟ್ರೇಟ್ ಅವಾರ್ಡ್ ಬಂದಿರೋದ್ರಿಂದ ತುಂಬ ಖುಷಿ ಆಗ್ತಾಯಿದೆ. ನಾನು ಇಲ್ಲಿ ಬಂದು 8-7 ಮಂತ್ಸ್ ಆಗ್ತಾಯಿದೆ. ಆಗಲೇ ನಾನು ತುಂಬ ಸಾರಿಂದ ತುಂಬ ಲರ್ನ್ ಮಾಡಿದ್ದೀನಿ. ಈಗ ಡಾಕ್ಟ್ರೇಟ್ ಅವಾರ್ಡ್ ಬಂದು ನಾನು ಹುಟ್ಟು ಬೆಳೆದ ಹೊಸೂರಲ್ಲಿ ಕೊಟ್ಟಿದ್ದಾರೆ. ನಂಗೆ ತುಂಬ ಖುಷಿ ಆಗ್ತಾಯಿದೆ. ಇದು ಸುಮಾರು ಜನರ ಸೇವೆ ಆಗ್ಬೇಕಂತ ಇನ್ನೂ ಖುಷಿ ಬಿಡ್ತಾ ಇದ್ದೀನಿ. ಸಾರ್ ಇನ್ನೂ 100 ವರ್ಷ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಸಂತೋಷಿಸ್ತಾ ಇದ್ದೀನಿ. ಇನ್ನೊಂದು ನನ್ನ ಸಂತೋಷ ವಿಷಯ ಅಂದರೆ ನಾನು ಓದಿರೋ ಕಾಲೇಜ್ ಹತ್ರನೇ ಕೊಟ್ಟಿದ್ದಾರೆ. ಅದಕ್ಕೆ ತುಂಬ ಹೆಮ್ಮೆ ಆಗ್ತಾ ಇದೆ. ನನಗೆ ಇನ್ನೂ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಆ ಥರದ್ದು ಗುರುತಿಸಿ ಇನ್ನೂ ಅವಾರ್ಡ್ಸ್ ತುಂಬ ಕೊಡಲಿ ಅಂತ ಸಂತೋಷಿಸ್ತಾ ಇದ್ದೀನಿ. Thank you.
మాది నాగనపల్లి, నా పేరు రామిరెడ్డి, రాజేంద్రపల్లి పంచాయతీ మాది. మేము మాకు సారు 3-4 ఏళ్ళ నుండి గుర్తయినాడు, వైఎం రెడ్డి సారు మాకు గుర్తయినారు. కానీ అక్కడ బెంగళూరులో కూడా ఇది వకీలుగా పనిచేసినారు. అప్పటి నుండి కూడా చేసినారు. ఛానల్ కూడా ఇక్కడ వచ్చి కూడా ఓ 5 ఏళ్ళు 10 ఏళ్ళు కూడా అయిండొచ్చు. కానీ ఇక్కడ వచ్చినప్పుడు కూడా మాకు కూడా చాలా సహకారం చేస్తున్నాడు, చాలా మంచి మాటలు చెప్తాడు, బతికే మార్గం చెప్తాడు, ఇట్లా కాదప్ప ఇట్లా బతకండి ఇట్లా చేయండి అని చెప్తాడు. మాకు కూడా ఈ కిరణిమెట్లో దాన వీర శూరకర్ణ అనే నాటకం కూడా మేము ఆడితే ఆపద కూడా వచ్చి సహకారం చేసి 20,000 రూపాయలు దుడ్లు ఇచ్చి ఆపద కూడా కృష్ణపాత్రం కూడా కొంచెం పాడా ఏడా కిరణిమెట్లో మా వైఎం రెడ్డి సార్ వాళ్ళు. అప్పుడు కూడా మా ఏరియా అంతా కూడా మీ సారు బాగా పాడతాడప్ప, మీ సారు పాడినట్టే కూడా మీరు పాడాలా అని చెప్పి మేము కూడా సంతోషిస్తున్నామని చెప్పా. అదేవిధంగా మళ్ళీ కూడా నాగనపల్లి గ్రామంలో మా ఊర్లోనే మేము కూడా కీచక వధ అనే ఒక డ్రామా కూడా ఆడితే అప్పుడు కూడా సార్ వాళ్ళకి చెప్తే అప్పుడు కూడా బ్యానర్లకి ఆ పాంప్లెట్లకి మాకు అన్ని సహకారం చేసి మాకు దుడ్లు ఇచ్చి దాన్ని ఆడేదానికి ముందు వరం చేసి ముందరకు పోయి నిలబడుకొని ఈ పొద్దు మా చిన్నవాళ్ళు బాగుండాలని చెప్పి సహకారం చేసినారు. ఎవరంటే మా వైఎం రెడ్డి వాళ్ళు. మాకు కూడా ఆ పొద్దు చాలా సహకారం ఇచ్చి మేము చెప్పిందే కాదు, మా తండ్రి తర వచ్చి మమ్మల్ని బిడ్డల తర చూసి ఆడే ఉండి ఆ డ్రామాలో కూడా నాది పాత్ర 3 గంటల రాత్రికి వస్తుంది అని చెప్పి మా సార్ వాళ్ళు గలాట్ చేసి దానవీర శూరకర్ణలో ఉండే డ్రామాలో దుశాసన పార్టీ కట్టించి ముందుగా రమ్మని ఆడిపించినాడు. ఆ పొద్దు కూడా మా ఊరంతా మా ఏరియా అంతా కూడా సంతోషించినారు. ఇంకా కూడా మా వైఎం రెడ్డి వాళ్ళు నూరేళ్ళు బతకల్లా, నూరేళ్ళు చల్లగా ఉండాలా. ఇట్లా వాళ్ళు ఉంటే డిస్టిక్, తాలూకు, పంచాయతీ, ఊర్లు కూడా అంత అభివృద్ధి అవుతాయి. ఇట్లా వాళ్ళు ఉంటే మనకు కూడా మంచి జరుగుతుంది అని చెప్పి చెప్తా ఉన్నాము. ఇప్పుడు కూడా డాక్టర్ది ఆ బిరుదు వచ్చిన దానికి అప్పుడే మా నారాయణ స్వామి చెప్తాను, మా కన్నుల్లో నీళ్ళు వస్తా ఉంది. మాకు కూడా అంతే సంతోషంగా ఉంది. ఇంకా నూరారు రావాలి మా సార్ వాళ్ళకి, ఇంకా ఇవంతా చేయాలని చెప్పి మేము చాలా సంతోషపడతా ఉన్నాము ఈ పొద్దు కూడా సార్ గురించి. జై హింద్, జై కర్ణాటక.
ನನ್ನ ಹೆಸರು ಆರ್ ಕೃಷ್ಣಪ್ಪ ಅಂತ. ನಮ್ಮ ವೈಎಂ ರೆಡ್ಡಿ ಸರ್ ಅವರು ನಮಗೂ ಸುಮಾರು 40 ವರ್ಷದಿಂದ ಪರಿಚಯ ಅವರು. ಆವಾಗ ಅವರು ಏನೋ ಈ ಜಯಪ್ರಕಾಶ್ ನಾರಾಯಣ್ ಸ್ಕೂಲು ಅಂತ ಓಪನ್ ಮಾಡಿದ್ರು. ಆ ಕಾಲದಲ್ಲಿ ಬಡ ಮಕ್ಕಳಿಗೆಲ್ಲ ಸೌಕರ್ಯ ಮಾಡಿ ಎಲ್ಲ ಇದರಿಂದ ಸ್ಕೂಲ್ ಸ್ಥಾಪನೆ ಮಾಡಿ ಇದು ಮಾಡಿದ್ರು. ರಾಜಕೀಯವಾಗಿ ಪಕ್ಕದಲ್ಲಿ ಹನುಮನಹಳ್ಳಿ ಅಂತ ಸರ್ಕಾರಿ ಶಾಲೆ ಆಯಿತು. ಆದರೂ ಕೂಡ ಇದು ನಿಲ್ಲಿಸಿಲ್ಲ ಅವರು. ಅದಕ್ಕೋಸ್ಕರ ಅವ್ರಿಗೆ ತಮಿಳುನಾಡು ಸರ್ಕಾರ ಅವ್ರದ್ದು ಒಂದು ಗುರುತಿಸಿ ಅವ್ರಿಗೆ ಡಾಕ್ಟ್ರೇಟು ಪದವಿ ಕೊಟ್ಟಿರೋದು ನಮಗೆಲ್ಲ ಖುಷಿ ತಂದಿದೆ. ಒಳ್ಳೆಯವರು, ಒಳ್ಳೆಯ ಗುಣವಂತರು, ಒಳ್ಳೆಯ ಇವರು, ಒಳ್ಳೆಯ ಸರ್ವಿಸ್ ಕೊಟ್ಟಿದ್ದಾರೆ ಜನಗಳಿಗೆ, ಸಮಾಜ ಸೇವಕರು ಅಂತ ಮಾತನಾಡ್ತಾ ನನಗೆ ಒಂದು ಅವಕಾಶ ಕೊಡಿ.